ನಮಸ್ಕಾರ ಸ್ನೇಹಿತರೆ, ನಾನು ಸಂಚಾರಿ ಮಂಜು ಮಾತಾಡೋದು. ನೀವು ನೋಡಾಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಕೆಂಪವಾಡ ಫ್ಯಾಕ್ಟ್ರಿ ರೋಡ ಬಸವೇಶ್ವರ ಗುಡಿ ಹತ್ತಿರ ಇರುವಂಥ ಶ್ರೀ ಬೀರೇಶ್ವರ ಮೆಡಿಕಲ್ದವರ ಒಂದು ಮಾರುವಂಥ ಮರುಗಳಿಗೆ ಒಂದು ಒಳ್ಳೆ ಪ್ರಾಡಕ್ಟ್ ತರಾಕತ್ತಾರ. ಅದು ಯಾವ ಪ್ರಾಡಕ್ಟಪ್ಪ ಅಂತೇಳಿ ಈ ವಿಡಿಯೋದೊಳಗೆ ಇವತ್ತು ಅದೇ ವಿಶೇಷತೆ. ಮ ನುಚ್ಚು ತಿನ್ನುವಂಥ ಮರಿಗಳಿಗೆ, ಫುಡ್ ತಿನ್ನುವಂಥ ಮರಿಗಳಿಗೆ, ಮಾರುವಂಥ ಮರಿಗಳ ತಿನ್ ಫುಡ್ಡ ನುಚ್ಚು ತಿನ್ನಿಸಿ ಮಾರುವಂಥ ಮರಿಗಳಿಗೆ ಅವರೊಂದು ಟಾನಿಕ್ ತಂದಾರು. ಆ ಟಾನಿಕ್ ಹೆಸರು ಆಲ್ರೆಡಿ ನೀವು ತಮ್ಮೆಲ್ದಾಗ ನೋಡಿರ್ತೀರಿ. ಓದಕ್ಕೆ ಬಂದವ್ರಿಗಂತೂ ಅರ್ಥ ಆಗಿರ್ತೈತಿ, ಓದಕ್ಕೆ ಬರಲ್ದವ್ರಿಗಂತೂ ಅರ್ಥ ಆಗೋದಿಲ್ಲ. ಅದ್ರ ಟಾನಿಕ್ ಹೆಸರು ಎಸ್ ಬಿ ಬೂಸ್ಟ್ ಅಂತೇಳಿ. ಮರಿಗಳಿಗೆ ಒಳ್ಳೆ ಗ್ರೋತಿಗೆ, ಬೆಳವಣಿಗೆಗೆ, ಆಮೇಲೆ ಡೆವಲಪ್ಮೆಂಟಿಗೆ, ಇಂಪ್ರೂವ್ಮೆಂಟಿಗೆ ಎಲ್ಲದಕ್ಕೂ ಒಟ್ಟು ಮಾರುವಂಥ ಮರಿಗಳಿಗೆ ಒಳ್ಳೆ ರಿಸಲ್ಟ್ ಬರುವಂಥ ಟಾನಿಕ್ ಒಂದು ಭಾಳ ಒಳ್ಳೆ ಕಂಟೆಂಟ್ ಹಾಕಿ ಅದೊಂದು ಟಾನಿಕ್ ತರಕತ್ಯಾರ. ಆ ಟಾನಿಕ ಸದ್ಯದ ಒಳಗೆ ಬಿಡುಗಡೆ ಆಕತಿ, ಲಾಂಚ್ ಆಗೋದೈತಿ. ಅದ್ರ ಸ್ಪೆಷಲ್ ಇವತ್ತು ನಮ್ಮ ವಿಡಿಯೋದೊಳಗೆ ಹೇಳೋಣ ಅಂತೇಳಿ. ಅದ್ರೊಳಗೆ ಏನೇನು ಕಂಟೆಂಟ್ ಕೊಟ್ಟಾರ ಅನ್ನುವಂಥದ್ದು ಬರೀ ಲೇಬಲ್ ಐತಿ ನನ್ನ ಹತ್ರ, ಈಗ ಲೇಬಲ್ ಪೋಸ್ಟ್ ಐತಿ. ಆ ಟಾನಿಕ್ ಬಂದ್ಮೇಲೆ ಮತ್ತೆ ಅದನ್ನು ನಮ್ಮ ಮರಿಗಳಿಗೆ ಹಾಕಿ ಯೂಸ್ ಮಾಡಿ ಮತ್ತು ನಿಮ್ಮ ನೆಕ್ಸ್ಟ್ ವಿಡಿಯೋದೊಳಗೆ ಅದು ಯಾವ ಥರ ಐತಿ ಅಂತೇಳಿ ನಿಮಗೆ ಎಲ್ಲೇ ಇದ್ರೂ ಸಹಿತ ಎಸ್ ಬಿ ಬ್ರ್ಯಾಂಡ್ ಅಂದ್ರೆ ಶ್ರೀ ಬೀರೇಶ್ವರ ಮೆಡಿಕಲ್ ವತಿಯಿಂದ ಅಥಣಿ ಮಧುಬಾಯಿ ಅವ್ರದ ಎಲ್ಲೇ ನೀವು ಎಲ್ಲೇ ಇದ್ರೂ ಸಹಿತ ನಿಮ್ಮ ಹಿಂದ್ಕಿ ವಿಡಿಯೋ ಹೇಳಿದಂಗೆ ನೀವು ಎಲ್ಲೇ ಎಲ್ಲಿ ಇದ್ರೂ ಸಹಿತ ನಿಮಗೆ ಮೆಡಿಷನ್ ತಲುಪಿಸ್ತಾರೆ ಅವ್ರ. ಸದ್ಯಕ್ಕೆ ಅದು ಮೆಡಿಷನ್ ಬಂದ ಮೇಲೆ ಅದು ಹೆಂಗೆ ಏನು ತಾನು ಅನ್ನುವಂಥದ್ದು ಅದನ್ನ ಯೂಸ್ ಮಾಡಿಬಿಟ್ಟು ನಿಮಗೆ ಆ ನಂತರ ಮತ್ತೆ ಆ ವಿಡಿಯೋದೊಳಗೆ ಹೇಳ್ತೇನೆ. ಸದ್ಯಕ್ಕೆ ಅದು ಎಷ್ಟು ಕಂಟೆಂಟ್ ಒಳಗೆ ಬರುವುದೈತೆ ಅನ್ನುವಂಥದ್ದು ನೀವು ಪೋಸ್ಟರ್ದೊಳಗೆ ಓದೋವಂಥವ್ರು ಇದ್ರೆ ಓದ್ಕೊಳ್ರಿ. ಇಂಗ್ಲೀಷ್ನಾಗೂ ಇರ್ತೈತಿ, ಗೂಗಲ್ನಾಗ ಟ್ರಾನ್ಸ್ಲೇಷನ್ ಮಾಡಿ ನಿಮಗೆ ಕನ್ನಡದೊಳಗೆ ಹಾಕ್ತೇನೆ ಎಷ್ಟು ಕಂಟೆಂಟ್ ಕೊಟ್ಟಾರ ಅನ್ನುವಂಥದ್ದು. ವಿಡಿಯೋ ಕಂಟಿನ್ಯೂ ನೋಡಿರಿ.
ನೋಡ್ರಿ, ಇಷ್ಟು ಕಂಟೆಂಟನ್ನು ಬಳಸಿ ಈ ಪ್ರಾಡಕ್ಟನ್ನು ತರಕತ್ತಾರ. ಎಷ್ಟು ಕಂಟೆಂಟ್ಗಳು ಅದಾವ ಅನ್ನೋದು ನೀವು ಗಮನಿಸ್ಬೋದು. ಇಲ್ಲಿ ಯಾವ ನಮೂನಿ ಕಂಟೆಂಟ್ ಕೊಟ್ಟಾರ ಇದನ್ನು ಕನ್ನಡದಾಗ ತೋರಿಸ್ತಾನೆ ನಿಮಗೆ. ನೋಡ್ರಿ ಸ್ನೇಹಿತರೆ, ಇದನ್ನು ಕನ್ನಡದ ಟ್ರಾನ್ಸ್ಲೇಷನ್ ಮಾಡಿ ಹಾಕಿದ್ದೀನಿ, ಓದುವಂಥವ್ರು ಓದ್ಕೊಳ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಸ್ ಬಿ ಬೂಸ್ಟರ್ ಒಳಗಿರುವಂಥ ಕಂಟೆಂಟ್ಗಳು ನಿಮಗೆ ಇಂಗ್ಲೀಷ್ನಾಗಿರುವಂಥ ಪೋಸ್ಟ್ನಾಗಂತೂ ಪಕ್ಕಾ ಕ್ಲಿಯರ್ ಅರ್ಥ ಆಗೋಂಗೈತಿ. ಕನ್ನಡದಾಗ ಅದನ್ನು ಟ್ರಾನ್ಸ್ಲೇಷನ್ ಮಾಡಿದಾಗ ಸ್ವಲ್ಪ ಕಂದಾಗೈತಿ. ಚೌಕಶಿ ಮಾಡಿ ನೋಡಿದ್ರೆ ನಿಮಗೆ ಸಂಪೂರ್ಣ ಅದ್ರಾಗಿರುವಂಥ ವಿಟಮಿನ್ಸ್ ಎಷ್ಟು ಅದಾವ ಅನ್ನುವಂಥದ್ದು ಅಷ್ಟು ಕ್ಲಿಯರಾಗಿ ಕಾಣಿಸ್ತೈತಿ. ಸದ್ಯಕ್ಕೆ ಟಾನಿಕ ಬರೋದೈತಿ. ಬಂದ ಮೇಲೆ ಮತ್ತೆ ಹೇಳಿದಂಗೆ ಅದ್ರ ಬಗ್ಗೆ ವಿಡಿಯೋದೊಳಗೆ ತೋರಿಸ್ತೇನೆ ನಿಮಗೆ ಯಾವ ರೀತಿ ಟಾನಿಕ್ ಇರ್ತೈತಿ, ಯಾವ ರೀತಿ ಅದು ಕೆಲಸ ಮಾಡ್ತೈತಿ ಅನ್ನುವಂಥದ್ದು, ಎಷ್ಟೆಷ್ಟು ಮರಿಗಳಿಗೆ ಹಾಕುವಂಥದ್ದು ಏನು ಅನ್ನುವಂಥ ಪ್ರತಿಯೊಂದು ಡೀಟೇಲ್ಸ ನೆಕ್ಸ್ಟ್ ವಿಡಿಯೋದೊಳಗೆ ನಿಮಗೆ ಕೊಡ್ತೇನೆ. ಸದ್ಯಕ್ಕೆ ಇದಿಷ್ಟು ಎಸ್ ಬಿ ಬೂಸ್ಟಿನ ಬಗ್ಗೆ ಈ ವಿಡಿಯೋದೊಳಗೆ ವಿಶೇಷ ತಿಳಿಸಿದೇನು. ಹಂಗೆ ಕುರಿಗಳು ನಮ್ಮ ಕುಶ್ಬಿ ಹೊಲದಾಗ ಮೇಯಾಕತ್ತವು. ಕುಶ್ಬಿ ಹೊಲ ಮಿಷನ್ ಹೊಡೆದ್ರು, ಅದ್ರೊಳಗೆ ಏನೋ ನುಗ್ಗ ನುರಿ ತಿನ್ಕೋತ ಹತ್ಕೋಕೊತ್ತಾವು ಕುರುಗಳದು ಎಲ್ಲಿ ಹೋಗ್ಯಾವು. ನಾ ಇಲ್ಲೇ ನಿಂತೇನೆ, ಬಟಾ ಬೈಲೈತಿ. ಸದ್ಯಕ್ಕೆ ಇರಲಿ ಅಂತ ಹೊಸ ಗೆಟಪ್ನಾಗ ವಿಡಿಯೋ ಮಾಡೀನಿ. ಒಂದು ಟೋಪಿಗೆ ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಕಿರೀಟ ಇರಲಿ ಎಂದು ಹಾಕ್ಕೊಂಡಿಲ್ಲ ನಾನು, ಇಂದು ಹಾಕ್ಕೊಂಡ ವಿಡಿಯೋದೊಳಗೆ ಕಾಣಿಸ್ಕೊಳಕತ್ತೀನಿ. ಬಿಸಿಲಾಗ ನೆತ್ತಿ ಕಾಯ್ದೆ ಇರಲಿ ಅಂತ ಹಾಕ್ಕೊಂಡೆ. ಆಮೇಲೆ ಇರ್ಲಿ ತಡಿ ಇಳೋದಾಗ ಇದೊಂದು ಮಜಾ ಆಕೈತೆ ಅನ್ನೋ ಅಂತ ಹಾಕ್ಕೊಂಡೆ. ಎಲ್ಲ ಟೋಟಲ್ ಎಲ್ಲ ಮುಗ್ದೈತಿ ಈಗ ಸದ್ಯಕ್ಕೆ ಇರಲಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ಸ್ನೇಹಿತರೆ. ಟಾಟಾ, ಬಾಯ್ ಬಾಯ್.